ಸಂತೋಷವಾಗ್ತಾ ಇದೆ. ನಾವು ನಿನ್ನೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ, ಆ ಮಂಡ್ಯ ಸಮ್ಮೇಳನ ಮುಗಿಸ್ಕೊಂಡು ಮಾರುತಿಯ ನವದಂಪತಿಗಳಿಗೆ ಶುಭ ಕೋರ್ಬೇಕಂತ ನಾನು ಮಂಡ್ಯದಲ್ಲಿ ಬಂದದ್ದು. ಯಾಕಂದ್ರೆ ನಾನು ಮಾರುತಿಯನ್ನು ಸುಮಾರು 15-20 ವರ್ಷ ನೋಡ್ತಾನೆ. ಒಬ್ಬ ಆದರ್ಶ ವಿದ್ಯಾರ್ಥಿ, ಒಬ್ಬ ಆದರ್ಶ ವ್ಯಕ್ತಿ ಅವರು. ಹೀಗಾಗಿ ಇಂಥ ಒಬ್ಬ ಆದರ್ಶ ವ್ಯಕ್ತಿ ಒಳ್ಳೆಯ ಒಂದು ಸಂಗಾತಿಯನ್ನು ಆಯ್ಕೆ ಮಾಡಿಕೊಂಡು ಸಮಾಜದಲ್ಲಿ ಪ್ರಗತಿಪರ ಒಂದು ಚಿಂತನೆಗೆ ಒಂದು ಒಳಗಾಗುವಂಥ ವ್ಯಕ್ತಿಗಳು. ಇಂಥ ಒಂದು ನವ ದಂಪತಿಗಳಿಗೆ ಶುಭವನ್ನು ಕೋರ್ತಾ ಇದ್ದೇನೆ. ಮತ್ತು ಶರತ್ತಾಗಿ ಹೇಳ್ತೇನೆ, ನಾನಪ್ಪ ನೀನು ನನ್ನ ಮಗಳಿದ್ದಾಗ ಅಂತೇಳಿ. ಹೀಗಾಗಿ ಇಂಥ ಅವರು ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಲಿ. ಅವ್ರ ಜೊತೆಗೆ ನಾವೆಲ್ಲ ಏನು ವೇದಿಕೆ ಇರ್ತಕ್ಕಂಥ ಪ್ರತಿಯೊಬ್ಬರು ಅವರ ಒಂದು ಕುಟುಂಬದ ಹಿರಿಯರಾಗಿ ನಾವೆಲ್ಲ ನಾವು ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಈ ಒಂದು ನವದಂಪತಿಗಳು ಆದರ್ಶ ಜೀವನವನ್ನು ಸಾಗಿಸಲಿ. ಮತ್ತು ನಾನು ಇದು ಮೂರನೇ ಮದುವೆ ಬಂದದ್ದು. ಈಗಾಗಲೇ ನಾರಾಯಣ್ ಕಾಳೆಯವರ ಮದುವೆ ಬಂದಿದ್ವಿ, ಆಮೇಲೆ ಬಸವರಾಜ್ ಪೂಜಾರ್ ಮದುವೆ. ಅವರಿಬ್ಬರೂ ಸಹಿತ ಬಹಳಷ್ಟು ಆದರ್ಶವಾಗಿ ಕಳೆದ 8-10 ವರ್ಷ ಬಂದರು. ಈಗ ಇವರು ಸಹಿತ ಅವರ ಒಂದು ಮಾದರಿಯಲ್ಲಿ ಒಳ್ಳೆಯ ಜೀವನ ಮಾಡಲಿ ಅಂತ ಮತ್ತೊಮ್ಮೆ ನವದಂಪತಿಗಳಿಗೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಸ್ವಲ್ಪ ಸಹಕರಿಸಬೇಕು. ಹಿಂದಿನ 2 ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಸ್ತೇವೆ. ಈ ಒಂದು ಕಲ್ಯಾಣ ಕಾರ್ಯಕ್ರಮ ಆಗಿರ್ತಕ್ಕಂತಹ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂತಹ ಕೊಟಸಣ್ಣ ಅವರಿಗೆ, ಬಸವಣ್ಣ ಅವರಿಗೆ ಧನ್ಯವಾದಗಳು. ಹಾಗೆಯೇ ಮುಂದಿನದಾಗಿ ಹನುಮಂತಗೌಡ ಗೊಲ್ಲರ್ ಸರ್ ಅವರು 2 ನಿಮಿಷ ಶುಭಾಶಯ ಕೋರಿ ಮಾತು ವಿನಂತಿ ಮಾಡ್ತಾ ಇದ್ದೇನೆ.